ಮೂಡಿಸುವಂತ ಪ್ರಯತ್ನವನ್ನ ಅನೇಕ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರೇತರ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮಗಳನ್ನ ಕೈಗೊಳ್ತಾ ಬರ್ತಾ ಇದ್ದೀವಿ. ಸೊ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಇಷ್ಟು ಮಾತಾಡೋಕೆ ಅವಕಾಶ. ಸೊ ಡಿಸೆಂಬರ್ ಇಪ್ಪತ್ತೈದರಂದು ಪ್ರತಿಯೊಬ್ಬರು ಕೂಡ ಇದನ್ನ ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಇದರ ಒಂದು ಯಾರ ಒಂದು ನೆನಪಂದ್ರೆ ಸೊ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು, ಭಾರತದ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂತಹ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಜಾತ ಶತ್ರು ಅಂತ ಕೂಡ ಕರಿತೇವೆ. ಇವರ ಒಂದು ನೂರನೇ ಜನ್ಮದ ಒಂದು ಸ್ಮರಣಾರ್ಥವಾಗಿ ನಾವು ಉತ್ತಮ ಆಡಳಿತದ ದಿನ ಅಂತ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದು ಕೇವಲ ಆಚರಣೆಗೆ ಸೀಮಿತವಾಗಿರದೆ ಇದು ಅನೇಕ ಉತ್ತಮ ಕೆಲಸ ಕಾರ್ಯಗಳನ್ನ ನೆನಪಿಸಿಕೊಳ್ಳುವಂತಹ ದಿನ. ಸೊ ಹಾಗಾಗಿ ಈ ಒಂದು ಕಾರ್ಯಪ್ರವೃತ್ತಿ ಯಾವ ರೀತಿ.